ಹಾಯ್ ಫ್ರೆಂಡ್ಸ್, ಬನ್ನಿ ಬೆಳಗ್ಗೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾವಿವತ್ತು ಏನು ಕಾಶಿಯಲ್ಲಿ ರೂಮ್ನಲ್ಲಿ ಇದ್ವಲ್ಲ ಹೋಟೆಲ್ನಲ್ಲಿ, ಆ ರೂಮ್ ಖಾಲಿ ಮಾಡ್ತಾಯಿದ್ವಿ. ಖಾಲಿ ಮಾಡ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಈಗ ಭಟ್ರ ಮನೆ ಕಡೆ ಹೋಗ್ಬೇಕು ನೋಡಿ. ಅದಕ್ಕಿಂತ ಮೊದಲೇ ನಾವು ಕಾಶಿಯಲ್ಲಿರುವಂಥ ಸ್ವಲ್ಪ ದೇವಸ್ಥಾನಗಳನ್ನೆಲ್ಲ ನೋಡಿಕೊಂಡು ನಂತರದಲ್ಲಿ ಭಟ್ರ ಮನೆಗೆ ಕೂಡ ಹೋಗ್ತೀವಿ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತಂದರೆ ಕಾಲಭೈರವ, ನಂತರ ಇನ್ನೂ ಬಹಳಷ್ಟು ಒಂದೆರಡು ಮೂರು ದೇವ್ರ ದೇವಸ್ಥಾನ ಇದ್ದು ನೋಡಿ, ಅವನ್ನೆಲ್ಲ ನೋಡಿಕೊಂಡು ಲಾಸ್ಟಿಗೆ ನಾವು ಒಂದು ಸ್ವಲ್ಪ ಟೀ ಅದೆಲ್ಲ ಕುಡಿದ್ಬಿಟ್ಟು ಭಟ್ರ ಮನೆಗೆ ಹೋಗೋಣ ಅಂಥೇಳಿ ಈಗ ಎಲ್ಲ ಲಗೇಜ್ನ ಈಗ ಗಾಡಿಯಲ್ಲಿ ಹಾಕ್ತಾಯಿದ್ದೀವಿ. ಯಾಕಂತಂದರೆ ಎಷ್ಟು ಬೇಕಷ್ಟು ಒಂದೆರಡು ಜೊತೆ ಅಷ್ಟೇ ಬಟ್ಟೆ ತಕ್ಕೊಂಡು ನಂತರದಲ್ಲಿ ಗಾಡಿಯಲ್ಲಿ ಹಾಕಿಬಿಟ್ರೆ ಗಾಡಿ ಬಂದು ಸೀದಾ ನಮಗೆ ಟ್ರೈನ್ ಹತ್ರನೇ ಇರುತ್ತೆ ನೋಡಿ. ಯಾಕಂದರೆ ನಾವು ಇವಾಗ ಆಟೋದಲ್ಲಿ ಹೋಗ್ತಾಯಿದ್ದೀವಿ ಭಟ್ರ ಮನೆಗೆ. ಅದಾದ ನಂತರ ದೇವಸ್ಥಾನಕ್ಕೆಲ್ಲ ಹೋದ ನಂತರ ಭಟ್ರ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಹಾಗಾಗಿ ನಾವು ಅದು ಬಹಳಷ್ಟು ಲಗೇಜನ್ನೆಲ್ಲ ಹೀಗೆ ಪ್ಯಾಕ್ ಮಾಡಿಬಿಟ್ಟು ಗಾಡಿಯಲ್ಲಿ ಟಿ ಟಿ ಗಾಡಿಯಲ್ಲಿನೇ ಹಾಕಿ ನಂತರ ನಾವೀಗ ಆಟೋದಲ್ಲಿ ಹೋಗ್ತಾಯಿದ್ದೀವಿ ನೋಡಿ. ಈ ಗಾಡಿ ಬಂದುಬಿಟ್ಟು ನಮಗೆ ಡೈರೆಕ್ಟಾಗಿ ರೈಲ್ವೆ ಸ್ಟೇಷನ್ನಿಗೆ ಬರುತ್ತೆ. ಯಾಕಂದರೆ ನಾವು ಇವತ್ತು ಏನು ಭಟ್ರ ಮನೆಗೆ ಹೋದ ನಂತರ ಅಲ್ಲೆಲ್ಲ ಸ್ವಲ್ಪ ನದಿ ಸ್ನಾನ, ನದಿಗೆ ಬಾಗಿಣ ಕೊಡೋದು, ನಂತರ ಶ್ರಾದ್ದ ಅವೆಲ್ಲ ಇದಾವೆ ನೋಡಿ. ಅವೆಲ್ಲ ಮುಗಿಸ್ಕೊಂಡು ನಾವು ಸ್ಟೇಷನಿಗೆ ಹೋಗಬೇಕು, ರೈಲ್ವೆ ಸ್ಟೇಷನಿಗೆ. ನಮಗೆ ರಿಟರ್ನ್ ಈಗ ಒಂದು ಫಿಫ್ಟೀನ್ ಡೇಸ್ ಆಯ್ತು ನೋಡಿ ನಾವು ಯಾತ್ರೆ ಎಲ್ಲ ಮುಗಿಸ್ಕೊಂಡು. ಹಾಗಾಗಿ ಈಗ ನಮ್ಗೆ ರೈಲ್ವೆ ಸ್ಟೇಷನ್ ಅಂದರೆ ಈಗ ನಾವು ಡೈರೆಕ್ಟಾಗಿ ಕಾಶಿಯಿಂದನೇ ರಾಯಚೂರಿಗೆ ಬುಕ್ ಮಾಡಿದ್ದಿತ್ತು. ಅಲ್ಲಿಂದ ನಾವು ಮತ್ತೆ ಒಂದು ವೆಹಿಕಲ್ ಮಾಡಿಕೊಂಡು ಗಂಗಾವತಿಗೆ ಎಲ್ಲರೂ ಹೋಗ್ಬೇಕಂತ ಅಂದ್ಕೊಂಡು ಈಗ ನಾವು ಭಟ್ರ ಮನೆ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಈಗ ನೀವು ಕೂಡ.
सड़क के आगे बाहर।
ನೋಡ್ತಾ ಇರ್ಬೋದು ಕಾಶಿ ಓಣಿ ನೋಡಿದೆಲ್ಲ ತುಂಬ ಜಾರುತ್ತಿರುತ್ತಾ, ಯಾಕಂತಂದರೆ ಆಕಳ ಈ ರೀತಿಯಾಗಿ ಎಲ್ಲ ಓಡಾಡ್ತಾವಲ್ಲ ಓಣಿ ಒಳಗಡೆ, ಅದು ಸಗಣಿ ಎಲ್ಲ ಬಿದ್ದಿರುತ್ತೆ. ಮಳೆ ಬಂದ ತಕ್ಷಣ ಸ್ವಲ್ಪ ಜಾರ್ಕಿ ಟೈಪ್ ಆಗುತ್ತೆ ನೋಡಿ, ಅಂದರೆ ಜಾರುತ್ತಾ. ಹಾಗಾಗಿ ಹುಷಾರಿಂದ ನೀವು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಗೋಡೆ ಹಿಡ್ಕೊಂಡು ಹೋಗ್ಬೇಕಾಗತ್ತೆ ನೋಡಿ ಓಣಿ ಒಳಗೆ. ತುಂಬ ಅಂದ್ರೆ ತುಂಬ ಓಣಿಗಳಿದಾವೆ. ಹಾಗಾಗಿ ಹೇಳಿದ್ನೆಲ್ಲ, ಕಾಲಭೈರವ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬಂದ್ವಿ, ಪ್ರತಿಯೊಂದು ಗುಡಿ ಕೂಡ. ಅದು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಯಾಕಂತಂದರೆ ಅಲೋ ಇರೋದಿಲ್ಲಲ್ಲ. ಹಾಗಾಗಿ
ಕಾಶಿ ಓಣಿಗಳು.
ಕಾಲಭೈರವ ದೇವಸ್ಥಾನದಲ್ಲಿ ನನಗೆ ಒಂದು ಹಾರ ಹಾಕಿದ್ರು ನೋಡಿ. ಇದು ಯಾವುದಂತಂದರೆ ಕಾಮ್ ಕಸ್ತೂರಿದು ಹಾರ ಕೂಡ ಹಾಕಿದರು. ನನಗೆ ತುಂಬ ಖುಷಿ ಆಯ್ತು ನೋಡಿ. ಅವಾಗ ಎಲ್ಲರಿಗೂ ಒಬ್ಬೊಬ್ಬರಿಗೆ ತುಳಸಿ ಮಾಲೆ, ನಂತರ ಕಾಮ್ ಕಸ್ತೂರಿ ಮಾಲೆ ಅಂದರೆ ಹಾರ ಕೂಡ ಎಲ್ಲರಿಗೂ ಒಬ್ಬೊಬ್ರಿಗೆ ಹಾಕಿದ್ರು ನೋಡಿ. ಹಾಗೆ ಹಣ್ಣು ಕೂಡ ಕೊಟ್ಟರು ಒಬ್ಬೊಬ್ಬರಿಗೆ. ಕಾಲಭೈರವ ಅಷ್ಟಕಂ ಮಗಳು ಕೂಡ ತುಂಬ ಹೇಳ್ತಾ ಇರ್ತಾಳೆ ಮನೆಯಲ್ಲಿ, ಹಾಗಾಗಿ ಅದನ್ನ ಹಾಕಿದ್ರು ಅಂತೇಳಿ ಫೋನ್ ಮಾಡಿದ್ಲು ನೈಟು. ನಾನು ಹೇಳಿದಾಗ ತುಂಬ ಖುಷಿ ಪಟ್ಲು ನೋಡಿ. ಅದನ್ನು ನಾನು ಅದೇ ಯಾವ ರೀತಿ ಹಾಕಿದ್ರೆ ನನಗೆ ಅದೇ ರೀತಿಯಾಗಿ ಜೋಪಾನವಾಗಿ ತೊಗೊಂಡು ಬಂದು ನಾನು ನೆಕ್ಸ್ಟ್ ಏನು ನಾವು ಊರಿಗೆ ಬಂದು ರೀಚ್ ಆಗ್ತೀವಲ್ಲ, ಎರಡು ದಿನ ಬಿಟ್ಟು ಊರಿಗೆ ರೀಚ್ ಆಗಿದ್ವಿ ನೋಡಿ. ಅವಾಗ ಮಗಳಿಗೆ ಕೊಳ್ಳಾಗ ಹಾಕಿದೆ ಬಂದು ನಾನು, ತುಂಬ ಖುಷಿ ಪಟ್ಲು. ಹಾಗೆ ಫ್ರೆಶ್ ಕೂಡ ಇತ್ತು ದಾರ.
ಕೂಪ್ ಅಂತ ಹೇಳಿ ಇದಕ್ಕೆ ಹೆಸರು. ದೇವಾನ ದೇವತೆಗಳು ನಾವು ಜನರೆಲ್ಲ ಆರಾಮಿರ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಧನ್ವಂತರಿ ಇದ್ರೊಳಗೆ ಹಾಕ್ಯಾರ. ಈ ನೀರು ಯಾವಾಗಾದ್ರೂ ನಿಮ್ಮ ಮನೆಯೊಳಗೆ ಆರಾಮಿಲ್ಲ ಅಂದ ತಕ್ಷಣ ಒಂದು ಸ್ವಲ್ಪ ನೀರು ಕುಡಿದ್ರು ಸಾಕು. ಹಾ? ಹೇಳ್ರಿ, ಓಂ ನಮೋ ಭಗವತೆ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವಾಮಯ ವಿನಾಶಕಾಯ ತ್ರಿಲೋಕನಾಥಾಯ ವಿಷ್ಣವೇ ಸ್ವಾಹ.
ಓಂ ನಮೋ ಭಗವತೆ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವಾಮಯ ವಿನಾಶಕಾಯ ತ್ರಿಲೋಕನಾಥಾಯ ವಿಷ್ಣವೇ ಸ್ವಾಹ.
ಓಂ ನಮೋ ಭಗವತೆ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವಾಮಯ ವಿನಾಶಕಾಯ ತ್ರಿಲೋಕನಾಥಾಯ ವಿಷ್ಣವೇ ಸ್ವಾಹ.
ಓಂ ನಮೋ ಭಗವತೆ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವಾಮಯ ವಿನಾಶಕಾಯ ತ್ರಿಲೋಕನಾಥಾಯ ವಿಷ್ಣವೇ ಸ್ವಾಹ.
ಧನ್ವಂತರಿ ಮಂತ್ರ ಅಂತ ಹೇಳಿ.
ಧನ್ವಂತರಿ ಏನಂತ ಹೇಳಿ ಬಾವಿ ನೀರು ಅದೆಲ್ಲ ಇತ್ತು ನೋಡಿ, ಅದನ್ನೆಲ್ಲ ನಾವು ಒಂದು ಬಾಟಲ್ನೆಲ್ಲ ಶೇಖರಣೆ ಮಾಡ್ಕೊಂಡು ಬಂದಿದ್ವಿ ಮನೆಗೆ. ಅದಾದ ನಂತರ ಈಗ ಭಟ್ರ ಕಡೆಯವರು ಒಬ್ಬರು ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತೀನಿ ಮನೆಗೆ ಅಂತ ಹೇಳಿದರೆ, ಯಾಕಂದರೆ ನಾವು ಮನೆ ನೋಡಿರಲಿಲ್ಲಲ್ಲ ಆ ಟೈಮಲ್ಲಿ ನಾವು ಸ್ವಲ್ಪ ಟೀ ಆದರೂ ಕುಡಿಯೋಣ ಅಂತ ಕುಡಿತಾ ಇದ್ದೀವಿ ಈಗ ಎಲ್ಲರೂ. ಹಾಂ,
ಹೈವೇ ಅದು ಅವ್ರಿಗೆ. और मसाला सब सबको पीसे लगे।
मैं ट्रैवलर्स पे है अभी,
नोची नोचा भाड़ा तो
टाइम नहीं था।
ಟಿಫಿನ್ ಕೂಡ ಮಾಡೋಣ ಅಂಥೇಳಿ ಈಗ ಎಲ್ಲರೂ ಟಿಫಿನ್ಗಾಗಿ ಕೂತ್ಕೊಂಡಿದ್ವಿ. ಹಾಗೆ ಏನಂತಾರೆ, ನಾವು ನದಿಗೆ ಬಾಗಿಣ ಕೂಡ ಅರ್ಪಿಸೋದಿತ್ತಲ್ಲ, ಹಾಗಾಗಿ ಎಲ್ಲರಿಗೂ ಒಂದೇ ಟಿಫಿನ್ ಬಂದು ಅವಲಕ್ಕಿ ಒಗ್ಗರಣೆ ತವಿಸಿದ್ದು ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡು ಬಂದು ಕೊಟ್ಟಿದ್ರು ನೋಡಿ ನಮಗೆಲ್ಲರಿಗೂ. ತುಂಬ ಅಂದ್ರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಅವಲಕ್ಕಿ ಒಗ್ಗರಣೆ ಕೂಡ. ಅದ್ರ ಜೊತೆಗೆ ನಾವು ಒಂದು ಸ್ವಲ್ಪ ಒಣ ಅವಲಕ್ಕಿ ಕೂಡ ಎಲ್ಲರೂ ಸ್ವಲ್ಪ ಹಾಕಿಸ್ಕೊಂಡು ನೋಡಿ, ಯಾಕಂದರೆ ಕ್ವಾಂಟಿಟಿ ಸ್ವಲ್ಪ ಇರೋದ್ರಿಂದ ಒಣ ಅವಲಕ್ಕಿ ಕೂಡ ಹಾಕ್ಸ್ಕೊಂಡು ಎಲ್ಲರೂ ತಿಂದ್ವಿ. ಅದಾದ ನಂತರ ಈಗ ನದಿಗೆ ಕೂಡ ಹೋಗ್ತಾಯಿದ್ವಿ ಎಲ್ಲರೂ ಸೇರಿಬಿಟ್ಟು.
ಬಂದ್ಮೇಲೆ ಕೊಡೋದು.
ಭಟ್ರ ಮನೆ ಅಲ್ರಿ ಇದು?
ಓ ಓ ಓ ಓ ಹೊರಗಡೆ ಮಾವ ಮಾವ ಕಾಯ್ಲಾಕತ್ತಿ.
ಚಪ್ಪಲಿ ಬೇಡ, ಚಪ್ಪಲಿ ಬೇಡ,
ಖಾಲಿ ಎಕ್ಸಸೈಸ್ ರಿಯಲ್.
ಚಪ್ಪಲಿ ಬೇಡ, ನಾ ಮುಂದೆ ಹೋಗ್ತೀನಿ ಬರ್ರಿ.
ಹಾಂ, ಬರ್ರಿ.
ಸ್ವಲ್ಪ ದಕ್ಷಿಣಗಳು ತಗೊಳ್ರಿ.
ಹರ ಹರ ಮಹಾದೇವ್.
ಹೌದು ಹೌದು ರೀ.
ಇಲ್ಲಿವರೆಗೆ ನೀವು ಕಾಲ್ ಜಾರ್ತಾವ, ಇಲ್ಲಿವರೆಗೆ ಇಳಿದ್ರೆ ದಯಮಾಡಿ ಒಂದ್ ಸ್ವಲ್ಪ ಎಲ್ಲಾರು ಇಲ್ಲಿ ಕೂತ್ಕೊಳ್ರಿ.
ನಮಗೆಲ್ಲ ಮಂತ್ರಗಳನ್ನೆಲ್ಲ ಹೇಳಿ ನಂತರ ನದಿಗೆ ಸ್ವಲ್ಪ ಪೂಜೆ ಮಾಡಿಸಿ ಬಾಗಿಣ ಅರ್ಪಿಸಿದ್ವಲ್ಲ, ಅಲ್ಲಿ ಒಂದು ಈಶ್ವರ ಕೂಡ ಮರಳು ತೊಗೊಂಡು ಈಶ್ವರ ಕೂಡ ಮಾಡಿಸಿದ್ವಿ ನಾವು. ಯಾಕಂದರೆ ರಾಮೇಶ್ವರಕ್ಕೇನು ಹೋದಾಗ ನಾವು ಮರಳು ತೊಗೊಂಡು ಬಂದಿರ್ತೀವಲ್ಲ, ಇಲ್ಲಿ ಈಶ್ವರನ ಮಾಡಿಬಿಟ್ಟು ನಾವು ಅದು ನದಿಗೆ ಬಿಡೋದಿರುತ್ತೆ ನೋಡಿ. ಹಾಗೆ ಬಾಗಿಣ ಕೂಡ ಅರ್ಪಿಸಿದ ನಂತರ ತುಂಬ ಖುಷಿ ಆಯಿತು. ವರ್ಷದೊಳ ವರ್ಷ ಆಗಿತ್ತು ನೋಡಿ ನಾನು ರಾಮೇಶ್ವರ ಯಾತ್ರೆ ಮುಗಿಸ್ಕೊಂಡು ಬಂದು ಈಗ ಕಾಶಿಯಲ್ಲಿ ಬಂದು ಆ ಮರಳನ್ನು ಈಗ ಇಲ್ಲಿ ಬಿಟ್ಟು ನಂತರ ಇಲ್ಲಿ ಗಂಗಾಜಲನ ತೊಗೊಂಡು ಹೋಗ್ಬೇಕು ನಾನು. ಆಗ ತೊಗೊಂಡು ಬಂದಿದ್ದೀನಿ. ಈಗ ಅದನ್ನು ಗಂಗಾಜಲನ ತೊಗೊಂಡೋಗಿ ರಾಮೇಶ್ವರದಲ್ಲಿನ ದೇವರಿಗೆ ಅದನ್ನು ಕೂಡ ಹಾಕ್ಬೇಕು ನೋಡಿ ನಾನು. ಅಂದರೆ ಒಂದು ಯಾತ್ರಾ ಪೂರ್ಣ ಆದಂಗೆ ಅಂತೇಳಿ ಹೇಳ್ತಾರೆ ದೊಡ್ಡವರೆಲ್ಲರೂ. ಈಗ ಅದೇ ರೀತಿಯಾಗಿ ನಾವು ಈಗ ಸಂಕಲ್ಪ ಕೂಡ ಮಾಡಿಸಿ ನಂತರ ನಮಗೆಲ್ಲ ತುಂಬ ಚೆನ್ನಾಗೆಲ್ಲ ಮಾಡಿ ಕೊಟ್ರು ಅಂತಲೇ ಹೇಳ್ಬೋದು. ನಮ್ಮ ಅಂಕಲ್ ಅವ್ರು ಅಂತಲೇ ಹೇಳ್ತೀನಿ ನೋಡಿ ನಾನು. ಅವ್ರ ಹೆಸ್ರು ಬಂದು ಭೀಮಣ್ಣ ಅಂಕಲ್ ಅಂಥೇಳಿ, ಏನು ಕಾಶಿಯಲ್ಲಿ ನಮಗೆ ಬಂದ್ರಂತ ಹೇಳಿದ್ನಲ್ಲ ಅವರೇ ನೋಡಿ.
ಹಾ ಹೇಳ್ರಿ. ನಮಃ ಶಿವಾಯೈ ನಾರಾಯಣಿ ದಶಹರಾಯೈ.
ಮ್ಯಾಲೆ ಹತ್ತು.
ಗಂಗಾಯೈ ಸ್ವಾಹ ನಮಃ ಶಿವಾಯೈ ನಾರಾಯಣ್ಯೈ ವಿಷಹರಾಯೈ ಗಂಗಾಯೈ ಸ್ವಾಹ ನಮಃ ಶಿವಾಯೈ ನಾರಾಯಣ್ಯೈ ವಿಷಹರಾಯೈ ಗಂಗಾಯೈ ಸ್ವಾಹ.
ಸ್ವಾಹ. ನಾರಾಯಣಿ ನಾರಾಯಣ ಗಂಗಾಯೈ ಸ್ವಾಹ.
ಮನಸ್ಸಿನೊಳಗೆ ಏನ್ ಸಂಕಲ್ಪ ಮಾಡ್ಕೊಂಡು ಗಂಗಾದೊಳಗೆ ಬಿಡ್ತೀರಿ, ಅದು ಸಂಕಲ್ಪ ನೆರವೇರ್ತದೆ. ಬಿಡ್ರಿ, ಅವ್ರು ಹಿಡ್ಕೊಂತಾರ, ಅವ್ರದ್ದು ಕೆಲಸ. ಏನ್ ನೀನು ಸ್ವಲ್ಪ ಹಿಂಗ್ ಸ್ವಲ್ಪ
ಅಲ್ಲೇ ನಿಂದ್ರಿ ಹಂಗೆ.
ರೈಟ್ ಅಲ್ಲೇ ನಿಂದ್ರಿ.
ಹ್ಞೂ, ರೆಡಿ ಆಗ್ರಿ ಮೊದಲು. ಎಲ್ಲ ರೆಡಿ ಆಗ್ರಿ,
ಆ ಬಗ್ಸಿ ಒಳಗ ಅವನ್ನ ಓಷ್ಟು ಉಸುಕ್ ತೋಡ್ರಿ,
ತೊಗೊಳ್ರಿ.
ಬಗ್ಸಿ ಒಳಗೆ ಉಸುಕ್ ತೋಡ್ರಿ ಓಷ್ಟು ಎಷ್ಟಾಗ್ತದ ಅಷ್ಟು ತೋಡ್ರಿ. ಆಮೇಲೆ ಮತ್ತೆ ಇದು ಮಾಡ್ಬೋದು. ಹಾ, ಹತ್ತಿತ್ ನೋಡ್ರಿ ಆ ದೀಪಕ್ಕೆ, ಆ ದೀಪ ಹಚ್ಚ್ರಿ. ಅವನು ಅವನು ಅವನು
ದೀಪ ಅಲ್ಲೇವ ತಗೊಂಡ್ಬಿಟ್ಟಿವಿ ಬಿಡ್ರಿ.
ಆ ಓಟು ಲಿಂಗು, ಅವ್ರ ಲಿಂಗು ಕೈಯಾಗ ತಗೊಳ್ರಿ, ಹಚ್ರಿ.
ಹಾ, ಹಾಕ.
ಗಂಗಾಕ್ ಮಾಡ್ಬೋದು, ಆಮೇಲೆ ಮಾಡ್ಬೋದು, ಏನ್ ತೊಂದರೆ ಇಲ್ಲ.
ಮೊದಲು ಕಡಿ ಪೆಟ್ಟು ಹಚ್ಬೇಕು ಪ್ರಿಯ, ಆಮೇಲೆ ಇದು ಮಾಡೋಣ.
ಯಾವುದೇ ಯಾತ್ರೆಗೆ ಹೋದರೂ ಗಂಡ ಹೆಂಡತಿ ಜೊತೆಯಾಗಿ ಹೋಗ್ಬೇಕು ನೋಡಿ. ಬಟ್ ನಮ್ಮ ಮನೆಯವರು ಸ್ವಲ್ಪ ಮಗಳಿಗೋಸ್ಕರ ಬರಲಿಲ್ಲ, ಮಗಳು ಒಬ್ಬಳೇ ಆಗ್ತಾಳೆ ಅಂಥೇಳಿ. ಹಾಗಾಗಿ ನಾನು ಒಬ್ಬಕ್ಕೆ ಹೋಗಿದ್ದೆ ನೋಡಿ. ಹಾಗಾಗಿ ಅವ್ರದ್ದು ಒಂದು ಶರ್ಟ್ ಕೂಡ ತೊಗೊಂಡು ಹೋಗಿದ್ದೆ ನಾನು. ಅಂದರೆ ನನ್ನ ಜೊತೆಗೆ ಅವರು ಪೂಜೆ ಟೈಮ್ನಲ್ಲಿ ಇರ್ತಾರೆ ಅಂತ ಅಂದ್ಕೊಂಡು ನಾನೊಂದು ಶರ್ಟ್ ಕೂಡ ತೊಗೊಂಡು ಹೋಗಿದ್ದೆ. ಮಗಳು ಕಾಲೇಜ್ ಇರೋದ್ರಿಂದ ಅವರು ಬರಲಿಕ್ಕಾಗಲಿಲ್ಲ ನೋಡಿ. ಹಾಗೆ ಹದಿನೈದು ದಿನ ಅಂತಂದರೆ ನನಗೆ ಬರೋಕ್ಕಾಗೋದಿಲ್ಲ ಅಂಥೇಳಿ ಅವರು ಅಂದರು ನಮ್ಮ ಮನೆಯವರು. ಹಾಗಾಗಿ ನಾನು ಒಬ್ಬಳೇ ಹೋಗಿದ್ದೆ ನೋಡಿ. ಪೂಜೆ ಟೈಮಲ್ಲಿ ಯಾರಾದರೂ ಅವರು ಶರ್ಟ್ ಇರಲಿ ಅಂಥೇಳಿ ನಮ್ಮ ಅತ್ತೆಯವ್ರು ಹೇಳಿದರು. ಹಾಗಾಗಿ ಅವ್ರ ಶರ್ಟ್ ತೊಗೊಂಡೋಗಿದ್ದೆ ನಾನು.
ಸ್ವಲ್ಪ ಬೇಗ ಮುಗಿಸ್ಬೇಕು ಸಂಧ್ಯಾವನ, ಅಲ್ಲಿ ರೂಮಲ್ಲೂ ಮಾಡ್ಬೋದು.
ನದಿ ಹತ್ರ ಮಾಡೋದ್ಬಿಟ್ಟು ರೂಮ್ ಯಾವಾಗ ಏನು ಮಾಡೋದು? ಹಾಂ.
ಹ್ಮ್, ಅಡಿ ಹೋಗ್ಲಿ. ಮಾಡ್ರಿ, ಗಂಗಾ ಆರತಿ ಮಾಡ್ರಿ. ಆ ತಮಗೆ ಮುಗಿತು, ನೀರ್ ತುಂಬಿಕೊಡ್ರಿ ನೀವು ಗಂಡು ಮಕ್ಕಳು.
ಕಾಯಿಲೆ.
ನದಿ ಸ್ನಾನ ಅದೆಲ್ಲ ಆದಮೇಲೆ ನಾವು ಭಟ್ರ ಮನೆಗೆ ಕೂಡ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಭಟ್ರ ಅವ್ರ ಹೆಂಡ್ತಿಗೆ ನಾವು ಬಾಗಿಣ ಕೂಡ ಕೊಡ್ತೀವಿ ನೋಡಿ. ತುಂಬ ಚೆನ್ನಾಗಾಯಿತು ಎಲ್ಲ ನಮ್ಮದು ಯಾತ್ರಾ ಕಾರ್ಯಕ್ರಮ ಅಂತಲೇ ಹೇಳ್ಬೋದು ನೋಡಿ. ಹಾಗಾಗಿ ನಾಳಿನ ವಿಡಿಯೋದಲ್ಲಿ ನಾನು ಬಾಗಿಣ ಕೊಡೋದು ಮತ್ತು ಎಲ್ಲಿಗೆ ಹೋಗ್ತೀವಿ ಏನು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ friends. Okay, bye, take care.